ಸೈಡ್ ಬಂದ್ಬಿಡಿ, ಸೈಡ್ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ ಸರ್.
ಸರ್ ಬನ್ನಿ, ಈ ಕಡೆ ಬನ್ನಿ ಸರ್, ಈ ಕಡೆ ಬಂದ್ಬಿಡಿ.
ಎಂಟ್ರಿ ಹೇಳಿದ್ದಾರೆ.
ಆಯ್ತು, ಆಧಾರ್ ಕಾರ್ಡ್ ಕೊಡಿ. ಹೇಳ್ತೀವಿ, ಹೇಳಿದ್ದಾರೆ.
ಸ್ವಲ್ಪ ಹಿಂದೆ.
ಎರಡು ನಿಮಿಷ ಇನ್ಫಾರ್ಮೇಶನ್ ಕೇಳ್ತೀನಿ.
ಓಕೆನಾ?
ಮತ್ತೆ ರಾಜೇಂದ್ರ,
ಹಾಗೆ ಹಾಂ, ಮಾಡೋದು ಮಾಡೋದು
ನೀವು ಅಲ್ಲಿವರೆಗೆ ವೇಟ್ ಮಾಡಿ, ಅಲ್ಲೇ ವೇಟ್ ಮಾಡಿ ಸರ್, ಅಲ್ಲಿದೆ ಕೌಂಟರ್ ಇದೆ. ರಾಜೇಂದ್ರ ನಂದಿನಿ ತೊಗೊಳ್ಳಿ ತೊಗೊಳ್ಳಿ, ಡಾಕ್ಯುಮೆಂಟ್ರಿ ಡಾಕ್ಯುಮೆಂಟ್ರಿ ಕೊಡಿ. ಹನುಮಂತರಾಜು, ನಾಗರಾಜು, ರಾಜೇಂದ್ರ. ದೊಡ್ಡವ್ರ ಹೆಸರು ಅವ್ರ ಮೂರು ಜನ ಸರ್.
ಇಲ್ಲೇ ನಿಂತ್ಕೊಂಡ್ರು. ಹೌದು, ಏನಿಲ್ಲ, ನಾನು ನೋಡ್ಬಿಟ್ಟು ಮಾತಾಡಿಸ್ಬಿಟ್ಟು ನೋಡೋಣ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಒಂದೆರಡು ಒಳ್ಳೆ ಮಾತಾದರೂ ಹೇಳಬೇಕು ಅಂತ ಅನ್ನಿಸ್ತು. ಈಗ ನಮ್ಮ ತಾಯಿಯವರು ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆಲಿ ಸುಮಾರು ಚಿತ್ರಗಳನ್ನ ನಟಿಸಿದ್ದಾರೆ ಅವರು.
ಅವರಿಗೆ ಆರೋಗ್ಯ ಇಲ್ಲದೇ ಇದ್ದಾಗಲೂ ಕೂಡ ದರ್ಶನ್ ಅವ್ರು ಬಂದು ಪಾಪ ನೋಡಿ ನಮ್ಮ ತಾಯಿಯವ್ರ ಹತ್ರ ಮಾತಾಡ್ಸಿಸಿ ಅಮ್ಮ ಹೇಳಿದ್ರು, ಏನಪ್ಪ ಕಲಾವಿದ್ರ ಮಗ ಯಾವುದೇ ಕಾರಣಕ್ಕೂ ದರ್ಶನ್ನ ಬಿಟ್ಕೊಡ್ಬೇಡ ಕಂದ ಅಂತಂತ ಹೇಳ್ಬಿಟ್ಟು ಹೇಳೋರು ಅಮ್ಮ. ಪಾಪ ಕಷ್ಟ ಸುಖಗಳು ಎಲ್ಲ ಸೇರಿನೇ ಬಂದಿರ್ತವೆ. ಕೆಲವು ಸಮಯ ಎಲ್ಲವೂ ಚೆನ್ನಾಗಿದ್ದಾಗ ಏನೋ ಒಂದು ದೃಷ್ಟಿ ಪರಿಹಾರ, ಏನು ಕೆಟ್ಟ ಗಳಿಗೆಗಳು ಹೇಗೀಗ ಆಗೋಗ್ಬಿಡುತ್ತೆ ಅಂತಂದರೆ ನಮಗೇನೆ ಆಶ್ಚರ್ಯ ಆಗೋಗುತ್ತೆ. ಇವರೇ ತಿಂಗಳಿಂದ ಒಂದು ಕಡೆ ಪ್ರಾಣ ಕಳ್ಕೊಂಡವ್ರ ಮನೆ ನೋವು, ಇನ್ನೊಂದು ಅಭಿಮಾನಿಗಳ ಮಧ್ಯೆ ಸಂತೋಷವಾಗಿ ಎಲ್ಲ ನಿರ್ಮಾಪಕರ ಜೊತೆಯಲ್ಲಿ ದಿನ ಅವರ ಕಾರ್ಯಾಚರಣೆಗಳು, ಅವರ ಒಂದು ದಿನಚರ್ಯೆಗಳು ಹೇಗಿದ್ದು ಹೇಗೆ ಬದಲಾವಣೆ ಆಗೋಗ್ಬಿಟ್ಟು, ಇದಾಗಬಾರ್ದಾಗಿತ್ತು, ಏನೋ ಆಗೋಯ್ತು. ನೋಡಿ ಮಾತಾಡಿಸಿ ಏನೊಂದು ಎರಡು ಮಾತು ಅವ್ರು ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ಬಂದು ಮಾತಾಡ್ತೀನಿ.
ಸರ್, ಕಳೆದ ಬಾರಿ ಲಾಸ್ಟ್ ಟೈಮ್ ನೀವು ಯಾವಾಗ ಭೇಟಿ ಮಾಡಿದ್ರಿ ಸರ್ ದರ್ಶನ್?
ನಾನು ಅವರನ್ನು ಮೈಸೂರಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಮಾತಾಡ್ಸಿದ್ದು ನಾನು. ಆಮೇಲೆ 5ನೇ ತಾರೀಕು ನಾನು ಸರ್ಜರಿ ಆಯಿತು ನನಗೆ 8ನೇ ತಾರೀಕು ಒಳಗಡೆ. 5ನೇ ತಾರೀಕು ಮಾತಾಡಿದ್ದೆ ದರ್ಶನ್ ಅವ್ರ ಹತ್ರ ಅಷ್ಟೇ. ಅವ್ರ ತೋಟಕ್ಕೆ ಹೋಗಬೇಕಾಗಿತ್ತು. ಸ್ವಲ್ಪ ಗಿಡ ಮರಗಳು, ಸೀಬೆ ಗಿಡ, ಇನ್ನೊಂದು ಕೆಲವು ಸ್ಪೆಷಲ್ ಗಿಡಗಳು ಬಂದಿದ್ವು. ಅವ್ರನ್ನ ತಗೊಂಡೋಗಿ ಅಲ್ಲಿ ನಮ್ಮ ಜನನ ಕರ್ಕೊಂಡೋಗಿ ತೋಟದಲ್ಲಿ ಅದು ಉಣಿಸ್ಬಿಟ್ಟು ಬರೋಣ ಅಂತಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿದ್ವಿ ನಾವು. ನಾನು ಅಡ್ಮಿಟ್ ಆಗಿಬಿಟ್ಟೆ, ಸರ್ಜರಿ ಆಯ್ತು ನನಗೆ.
ಸರ್, ಒಂದು ತಿಂಗಳಾಗ್ತಾ ಬಂತು ಅವ್ರ ಜೈಲಿಗೆ ಸೇರಿ. ಆದರೆ ನೀವು ಇವತ್ತು ಬಂದಿದ್ದೀರಿ, ಅಂದರೆ ಏನಾದರೂ
ಅದೇ ನಾನು ಸರ್ಜರಿನಲ್ಲಿದ್ದೆಲ್ಲ ಫಸ್ಟ್. ನಾನು 7ನೇ ತಾರೀಕೇ ಸರ್ಜರಿ ಆಯ್ತು ನನಗೆ.
ಅಂದರೆ ಸರ್,
ಸ್ವಲ್ಪ ಮೇಜರ್ ಸರ್ಜರಿ ಅದು, ಅಪೆಂಡಿಸೈಟಿಸು ಸರ್ನಿಯಾ ಎರಡು ಆಗಿ ಶ್ರಮ ಜಾಸ್ತಿ ಆಯಿತು. ಒಳಪದ್ರ ಹರಿದೋಗಿ ಕರಳು ಈಚೆ ಬಂದ್ಬಿಡ್ತು ನನಗೆ.
ಅಂದರೆ ಸರ್, ಈಗ ದರ್ಶನ್ ನೀವು ಚಿಕ್ಕ ವಯಸ್ಸಿಂದ ನೋಡಿದ್ದೀರಿ, ಈ ರೀತಿ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಾರೆ ಅನ್ನೋ ಅನ್ಕೊಂಡಿಲ್ಲ.
ಎರಡನೇ ಸರಿಯಾಗೋಯ್ತಲ್ಲ, ಈಗಿನ ಪರಿಸ್ಥಿತಿಯಪ್ಪ ಹೀಗೆ ಹೇಗಾಯಿತು ಅಂತಂತ ಹೇಳ್ಬಿಟ್ಟೆ ನಮಗೆ ಇನ್ನೂ ಕೂಡ ನನಗೆ ಅದು ಜೀರ್ಣಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ನಾನು.